ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹಾಂ, ಹೇಳಿ ಸರ್.
ಸರ್, ನೀವು TATA Indica LX ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು sir, Tata Indica LX.
ಮಾಡಲ್ ಎಷ್ಟಿದೆ?
Sir, 15 ಮಾಡಲು.
15?
ಹಾಂ, 15.
ಓನರ್ ಎಷ್ಟಾಗಿದಾರಣ?
ಸರ್, ಸೆಕೆಂಡ್ ಓನರ್ ಆಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಇನ್ಸೂರೆನ್ಸ್ ಎಲ್ಲ 5 ತಿಂಗಳು ರನ್ನಿಂಗ್ ಇದೆ ಸರ್. ಇದು FC running ಇದೆ, ಟ್ಯಾಕ್ಸು ರನ್ನಿಂಗ್ ಇದೆ.
ಟ್ಯಾಕ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 1.5 ಲಕ್ಷ ಓಡಿದೆ.
ಒಂದೂವರೆ ಹೊಡಿದೆಯಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ interior?
Sir, power window, power steering ಮತ್ತೆ ಮ್ಯೂಸಿಕ್ ಸಿಸ್ಟಮು, AC ಎಲ್ಲ ಇದೆ ಸರ್.
ಎಲ್ಲ ಇದೆ.
ಹಾಂ, ಎಲ್ಲ ಇದೆ.
ಟೈರ್ಗಳನ್ನು?
ಸರ್, ಟೈರ್ ಒಂದು 50% ಇದೆ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕಂಡೀಷನ್ ಎಲ್ಲ ಪಾಸ್ ಆಗಿದೆ ಸರ್.
ಡೀಸೆಲ್ ತಾನೆ ಗಾಡಿ?
ಹಾಂ, ಡೀಸೆಲ್ ವೇರಿಯಂಟು.
ಎಷ್ಟು ಬರ್ತದೆ ಮೈಲೇಜ್ ಇದು?
ಸರ್, 18 to 20 ಬರುತ್ತೆ ಸರ್.
18 to 20.
ಹೌದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ರನ್ನಿಂಗ್ ಇದೆ.
ಅನ್ನೋದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಇತ್ತು ಏನಾಗಿಲ್ಲಲ್ಲ?
ಏನಿಲ್ಲ ಸರ್, ಸಣ್ಣ ಪುಟ್ಟ ಒಂದು ಸ್ವಲ್ಪ ಡೆಂಟ್ ಇದಾವೆ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ.
ಸ್ವಲ್ಪ ಡೆಂಟ್ ಸ್ಕ್ರಾಚಸ್ ಐತೆ.
ಒಂದ್ ಎರಡು ಡೆಂಟ್ ಇದಾವೆ ಅಷ್ಟೇ, ಬೇರೆ ಏನಿಲ್ಲ.
ಹೌದಾ?
ಹ್ಮ್.
ಲೊಕೇಶನ್ ಎಲ್ಲ ಐತೆ ಇದು ಗಾಡಿ?
ಸರ್, ಬೆಂಗಳೂರು ಸರ್.
ಬೆಂಗಳೂರು ಯಾವ ಏರಿಯಾದಲ್ಲಿ?
ಟಿ ದಾಸರಳ್ಳಿ.
ಟಿ ದಾಸರಳ್ಳಿ, ಬೆಂಗಳೂರು.
ಹಾಂ.
ಟಿ ದಾಸರಳ್ಳಿ, ಬೆಂಗಳೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 1,10,000 ಹೇಳ್ತಾ ಇದ್ದೀನಿ.
110 ಹೇಳ್ತಿದ್ದೀರಾ?
ಹಾಂ, ಸೈಟ್ ನೆಗೆಷಿಯಬಲ್ ಮಾಡ್ಕೊಡ್ತೀನಿ ಸರ್.
1 ಇದು ಓಕೆ. ಮಾಡಲ್ ಎಷ್ಟು ಗಾಡಿದು? 15?
15 ಮಾಡಲು.
15 ಮಾಡಲು. ಓನರು?
ಹಾಂ, ಸೆಕೆಂಡು.
ಸೆಕೆಂಡ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಎಲ್ಲ ರನ್ನಿಂಗ್ ಇದೆ.
1,10,000 ಹೇಳ್ತಿದ್ದೀರಾ?
ಹಾಂ, 1,10,000 ಹೇಳ್ತಾ ಇದ್ದೀನಿ.
ಬ್ಯಾಂಗ್ಳೂರು ಟಿ ದಾಸರಳ್ಳಿನ?
ಹಾಂ, ಬೆಂಗಳೂರು ಟಿ ದಾಸರಳ್ಳಿ.
ಟಿ ದಾಸರಳ್ಳಿ, 110.
ಹಾಂ, 110.
ಫೈನಲ್ ಎಷ್ಟಿಗೆ ಆಗ್ತದೆ ಇದು ಗಾಡಿ?
ಫೈನಲ್ ಅಂದರೆ ಒಂದು 10,000 ಬಿಟ್ಕೊಡ್ತೀನಿ ಸರ್, 1 ಲಕ್ಷ ಕೊಡ್ತೀನಿ.
ಫೈನಲ್ 1 ಲ್ಯಾಕ್?
ಹ್ಞೂ.
1 ಲಕ್ಷ, 1 ಲಕ್ಷ, 1 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಹಾಂ, 1 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಒಂದು 10,000 ಬಿಟ್ಕೊಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು, ಓಕೆ, ಕೊಡ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
Okay, thank you.
Okay.